ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮೂಲಂಗಿ ಪಲ್ಯ ಮಾಡೀವ್ರಿ. ಮೂಲಂಗಿ ಇದ ವಾರದಿಂದ ಬರಾಕತ್ಯಾವ್ರಿ, ಅದಕ್ಕೆ ಈಗ ನಾವು ತಂದು ಮಾಡೀವ್ರಿ ಇದನ್ನು. ನೋಡ್ರಿ, ಮೂಲಂಗಿ ಪಾವು ಕೆಜಿ ತಂದಿದ್ದೀವಿ ನಾವು. ಇದು ಶರೀರಕ್ಕೆ ಭಾಳ ಚಲೋ ರೀ ಇದು ಮೂಲಂಗಿ. ನೋಡ್ರಿ, ಈ ರೀತಿ ಫಸ್ಟ್ ಸ್ವಚ್ಛಂಗೆ ತೊಳ್ಕೊಬೇಕ್ರಿ ಅವನ್ನ. ಮೂಲಂಗಿ ಈ ರೀತಿ ತೊಳೆದ ತಕ್ಕೋಬೇಕ್ರಿ. ತಕ್ಕೊಂಡು ಕೆಸಿಂದ ಸೋಸ್ಬೇಕ್ರಿ, ಯಾಕಂದ್ರೆ ಹಂಗೆ ಸೋಸಿದ್ರೆ ನೀರು ಹಿಡಿತೈತಿ. ನೋಡ್ರಿ, ಇಲ್ಲೇ ಸೋಸು ತೋರ್ಸಾಕತ್ತೀವಿ ನೋಡ್ರಿ. ಅವು ತಿನ್ನುಕಾಯಿ ಮೂಲಂಗಿ ಅವು ದಪ್ಪ ಆದಿಂದನ ಈ ರೀತಿ ಅವಕ್ಕೆ ಮೂಲಂಗಿ ಹಾಕವ್ರಿ. ಇವು ಶರೀರಕ್ಕೆ ಕಾವು ಇದ್ದವ್ರಿಗೆ ಭಾಳ ಚಲೋ ರೀ ಇದು ಮೂಲಂಗಿ ತಿನ್ನಬೇಕು, ತಂಪು ರೀ ಮೂಲಂಗಿ. ಅಗ್ದಿ ಎಳೆಯೋದಾವ ನೋಡ್ರಿ. ಈ ರೀತಿ ಸೋಸೇದೀವಿ ನಾವು. ಒಂದು ಸ್ವಲ್ಪ ಹಿಂದಿಂದ ಹಂಗೆ ಚೂಟ್ ತೆಗಿಬೇಕ್ರಿ. ನೋಡ್ರಿ, ಸೋಸಿ ಇಟ್ಕೊಂಡೀವಿ ಪಾವು ಕೆಜಿ ಎಲ್ಲ. ಈ ರೀತಿ ಸಣ್ಣಂಗೆ ಸೋಸ್ಬೇಕ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ತೆಮಿ ಇಟ್ಟು ಎಣ್ಣೆ ಹಾಕಾಕತ್ತೀವಿ. ಎಣ್ಣೆ ಹಾಕಿದ್ದಿಂದ ಸೋಸಿಟ್ಟಂಥ ಮೂಲಂಗಿ ಸೇರ್ಸಾಕತ್ತೀವಿ ರೀ. ಚಲೋ ತಂಗೆ ಹುರಿಬೇಕ್ರಿ. ಈ ರೀತಿ ಕಣ್ಣು ಮೂಡುತಾನ ಸಣ್ಣಂಗೆ ಉರಿ ಇಟ್ಟು ಹುರಿಬೇಕ್ರಿ. ಅಂದ್ರೆ ಎಷ್ಟು ಹುರಿತೀವಿ ಅಷ್ಟು ಮೆತ್ತಗೆ ಆಕತ್ರಿ. ಅಂದ್ರೆ ಜಾಸ್ತಿ ನೀರು ಹಾಕಿ ಕುದ್ಸಂಗಿಲ್ಲ ರೀ ಇದನ್ನು. ಜಾಸ್ತಿ ನೀರು ಹಾಕಿ ಕುದಿಸ್ರೆ ಸೌಳು ಹೊಡಿತೈತ್ರಿ. ಈ ರೀತಿ ಕೆಂಪಗಾಗ್ಬೇಕು ನೋಡ್ರಿ ಅವು. ಇಲ್ಲಿ ನೋಡ್ರಿ, ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರ್ರಿ ಬರ್ರಿ. ಅಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ. ಇಲ್ಲೇ ಟೊಮೆಟೊ ಹೆರ್ಚಿವ್ರಿ ಒಂದ. ಇಲ್ಲಿ ಕರಿಮೇವು ತೊಗೊಂಡಿವು, ಕೊತ್ತಂಬರಿ ಐತ್ರಿ ಇದು ಸಣ್ಣಂಗೆ ಕಟ್ ಮಾಡಿಟ್ಟಿವು. ಇಲ್ಲೇ ಒಂದು ದಿವಸ ಜೀರಿಗೆ ಇದಾವ್ರಿ. ಜೀರಿಗೆ ಆದ ನಂತರ ಮಸಾಲೆ ಖಾರ ರೀ ಇದು ಮನೆಯಿಂದ ಉಪಯೋಗಿಸ್ತೀವಿ ರೀ. ಇದು ಅರ್ಶಿನ ಪುಡಿ ರೀ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ತೊಗೊಂಡೀವ್ರಿ ಇಲ್ಲೇ. ಆದ ನಂತರ ಬ್ಯಾಳಿ ತೊಗೊಂಡೀವ್ರಿ ನೆನೆ ಹಾಕಿ ಮೂಲಂಗಿಗೆ ಹಾಕಕ್ಕೆ. ಪಲ್ಯಕ್ಕೆ ಬ್ಯಾಳಿ ಹಾಕಿದ್ರೆ ಚಲೋ ಆಕತ್ರಿ ಅದು. ಹಂಗನೂ ಮಾಡ್ತಾರು, ಬ್ಯಾಳಿ ಹಾಕಿ ಮಾಡ್ತಾರೆ ರೀ. ಒಬ್ಬೊಬ್ರು ಶೇಂಗಾ ಪುಡಿ ಉದುರಿಸಿ ಮಾಡ್ತಾರೆ. ಖರೆ ನಾವಂತೂ ಬ್ಯಾಳಿ ಹಾಕಿ ಮಾಡೀವ್ರಿ. ಪಲ್ಯ ಅಂತೂ ಭಾರಿ ಟೇಸ್ಟ್ ಆಗೈತೆ ರೀ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಕಡಾವ್ಗಿ ಹಚ್ಚಿ ಎಣ್ಣೆ ಹಾಕಿ ಸಾಸ್ಮಿ ಹಾಕಾಕತ್ತೀವಿ ರೀ. ಸಾಸ್ಮಿ ಅಲ್ಲಿ ತೋರಿಸಿಲ್ರಿ ನಾವು, ಇಲ್ಲೇ ಡೈರೆಕ್ಟ್ ಎಣ್ಣೆಗೆ ತೋರ್ಸಾತ್ತೀವಿ. ಇಲ್ಲಿ ನೋಡ್ರಿ, ಜೀರಿಗೆ ಹಾಕಿದೀವಿ. ಜೀರಿಗೆ ಆದ ನಂತರ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾತ್ತೀವಿ ರೀ. ಉಳ್ಳಾಗಡ್ಡಿ ಆದ ನಂತರ ಇಲ್ಲೇ ಕರಿಬೇವಿನ ಎಲೆ ಹಾಕಾಕತ್ತೀವಿ ರೀ. ಕರಿಬೇವಿನ ಎಲೆ ಹಾಕಿಂದ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಅದನ್ನು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಮೆತ್ತಗೆ ಆದಿಂದ ಆ ನಂತರ ಟೊಮೆಟೊ ಹಾಕೋದ್ರಿ, ಕಟ್ ಮಾಡಿ ಇಟ್ಟಂಥದ್ದು. ಟೊಮೆಟೊನು ಒಂದು ಸ್ವಲ್ಪ ಮೆತ್ತಗೆ ಆಗ್ಬೇಕ್ರಿ. ಆ ರೀತಿ ಎಣ್ಣೆಯಾಗ ಚೊಲ್ತಂಗೆ ತಿರುಗಾಡ್ಬೇಕ್ರಿ. ತಿರುಗಾಡಿದ್ದಿಂದ ಅವು ನೆನೆಸಿಟ್ಟಂಥ ಬ್ಯಾಳಿ ತಂದು ಹಾಕೋದ್ರಿ ಇದಕ್ಕೆ ಒಗ್ಗರ್ನ್ಯಾಗ. ಅದಾದ ನಂತರ ಖಾರ ಹಾಕಾಕತ್ತೀವ್ರಿ ಇಲ್ಲೇ.
ಖಾರ ಆದ ನಂತರ ಅರ್ಶಿಣ ಪುಡಿ ಹಾಕಾಕತ್ತೀವಿ ರೀ. ಅರ್ಶಿಣ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕ್ತೀವಿ ರೀ. ಉಪ್ಪು ಆದ ನಂತರ ಸಕ್ಕರೆ ಉದಿಸ್ರಿ. ನೋಡಿರಿ, ಈ ರೀತಿ ಎಲ್ಲ ಆದಿಂದ ಒಂದು ಸ್ವಲ್ಪ ತಿರುವ್ಯಾಡಿದ್ದಿಂದ ಅವ್ನ ಮೂಲಂಗಿ ತಂದು ಇದಕ್ಕೆ ಸೇರಿಸಿ ಬಿಡೋದ್ರಿ. ಸೇರಿಸಿ ಚಲೋ ತಂಗೆ ಸಣ್ಣಂಗೆ ಉರಿ ಇಟ್ಟು ಇದನ್ನು ಮಾಡ್ಬೇಕ್ರಿ. ಇಲ್ಲೇ ಕೊತ್ತಂಬರಿ ಉದುರಿಸಿದೀವಿ ನೋಡ್ರಿ. ಚಲೋ ತಂಗೆ ತಿರುವ್ಯಾಡ್ಬೇಕ್ರಿ, ಯಾಕಂದ್ರೆ ನೀರಂತೂ ಜಾಸ್ತಿ ಹಾಕಂಗಿಲ್ಲ ರೀ ಇದಕ್ಕೆ. ಸಣ್ಣಂಗೆ ಉರಿ ಇಟ್ಟು ಬಳತಾನ ತಿರುವ್ಯಾಡ್ಬೇಕ್ರಿ ಈ ರೀತಿ. ಅಂದ್ರೆ ಎಳಿಯೋದವ್ರಿ ಅವು ಉಮ್ಗೊಂಡ ಬಂದಿರ್ತಾವು. ನಾವು ಕರಿದ್ರದ ಹುರಿದ್ರದಿಂದನ ಉಮ್ಗೊಂಡಿರ್ತಾವ್ರಿ ಅವು. ನೋಡ್ರಿ, ಈಗ ಪಲ್ಯ ನೋಡಿದ್ರನ ಗೊತ್ತಾಕತ್ರಿ ಅದು ಎಷ್ಟು ಮೆತ್ತಗೆ ಚಲೋ ಆಗೈತಿ. ಪಲ್ಯ ಅಂತೂ ಭಾರಿ ಆಗೈತ್ರಿ. ಈಗ ಬರಾಕತ್ಯಾವು, ನೀವು ತಂದು ಮಾಡಿರಿ, ಹೆಂಗಾಗೈತಿ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಈ ರೀತಿ ಬೇಳೆ ಹಾಕಿ ಮಾಡಿ ನೋಡ್ರಿ. ನೋಡ್ರಿ, ಇಲ್ಲಿ ಅಗ್ದಿ ಈಸ ನೀರು ಹಾಕೀವ್ರಿ. ಜಾಸ್ತಿ ನೀರು ಹಾಕಿ ಭಾಳ ಕುದಿಸ್ಬಾರ್ದ್ರಿ ಇದನ್ನು. ಕುದಿಸಿದ್ರೆ ಸವಳಕತ್ರಿ ಪಲ್ಯ, ಸ್ವಾದ ಹೊಕ್ಕತ್ರಿ. ಮತ್ತು ಮಾಡಿ ನೋಡ್ರಿ ಬೇಕಾರೆ ಭಾಳಷ್ಟು ನೀರು ಹಾಕಿ. ಮತ್ತು ಹುರಿನ್ಕೆ ಅಂತೂ ಭಾರಿ ಚಂದ ಹುರಿಬೇಕ್ರಿ ಅವತ್ರನ್ನ. ಹುರಿದ್ರನ ಪಲ್ಯ ಭಾರಿ ಟೇಸ್ಟ್ ಆಕತ್ರಿ. ಮತ್ತು ಮೂಲಂಗಿ ವಾಸನೆ ಅನ್ನೋದು ಹೋಗ್ಬೇಕ್ರಿ ಅದು, ಆ ರೀತಿ ಹುರಿಬೇಕು. ನೋಡ್ರಿ, ಈಗ ಪಲ್ಯ ಮಾಡೀವಿ, ಇಲ್ಲೇ ರೆಡಿ ಆಗೈತಿ ನೋಡ್ರಿ. ಇವತ್ತಿನ ವಿಡಿಯೋ ನಾ ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ Ammana aduge ಚಾನಲ್ಗೆ. ಎಲ್ಲರಿಗೂ ನಮಸ್ಕಾರ.